Hi friends, Central Reserve Police Force ಅಂದರೆ CRPFದಲ್ಲಿ 12,158 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಅದರಲ್ಲಿ ಹೈಟ್ ಎಷ್ಟಿರುತ್ತೆ, ಒಳ್ಳೆ ಎಕ್ಸಾಮ್ ಯಾವಾಗ, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಇದನ್ನೆಲ್ಲ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. 2023ರಲ್ಲಿ ಕೊನೆಯ ಬಾರಿಗೆ ಅವರು ಕಾಲ್ಫಾರ್ಮ್ ಮಾಡಿದರು. ಅದಾದ ನಂತರ 2024ರಲ್ಲಿ ಆಗಲಿಲ್ಲ, 2025ರಲ್ಲಿ ಕಾಲ್ಫಾರ್ಮ್ ಮಾಡ್ತಾಯಿದ್ದಾರೆ. ಕೆಲವು ಸೋಷಿಯಲ್ ಮೀಡಿಯಾಗಳು ಹೇಳೋ ಪ್ರಕಾರ ಪುರುಷರ ಹೈಟ್ ಬಂದುಬಿಟ್ಟು 165 ಅಂತ ಹೇಳ್ತಾ ಇದ್ದಾರೆ. ಆದರೆ CRPFಗೆ 170ನೇ ಬೇಕು. ಅದೇ ರೀತಿ SC ST ಅವರಿಗೆ 162.5ವರೆಗೂ ಇರುತ್ತೆ. ಒಳ್ಳೆ ಲೇಡೀಸಿಗೆ ಬಂದುಬಿಟ್ಟು 157 ಇರುತ್ತೆ. ಅದೇ ರೀತಿ SC ST ಅವರಿಗೆ 152.5ವರೆಗೂ ಹೈಟ್ ಇರುತ್ತೆ. ಎಕ್ಸಾಮ್ ಲ್ಯಾಂಗ್ವೇಜ್ ಬಂದುಬಿಟ್ಟು ಹಿಂದಿ, ಇಂಗ್ಲೀಷನ್ನು ಇರುತ್ತೆ. ಯಾಕಂತಂದರೆ ಕನ್ನಡದಲ್ಲಿ SSGDನ, MTSನ ಮಾತ್ರ ಮಾಡಿದ್ದಾರೆ. ಇನ್ನು ಉಳ್ಕೋದು ಎಲ್ಲ ಹಿಂದಿ, ಇಂಗ್ಲೀಷ್ನಲ್ಲೇ ಇದ್ದಾವೆ. ಅದೇ ರೀತಿ ಅರ್ಜಿ ಸಲ್ಲಿಸೋದನ್ನು ಯಾವಾಗ ಬೇಕಾದರೂ ಅವರು ಕರಿಬೋದು. ಅದೇ ರೀತಿ ನೀವು ಜಸ್ಟ್ 10th pass ಆಗಿದ್ರೂ ಈಗಿಂದ ಎಕ್ಸಾಮ್ಗೆ ರೆಡಿಯಾಗಿ ಅಂತ ಹೇಳ್ತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.